ಪರಿಸರ ಪ್ರೇಮಿಗಳು ಹಾಗೂ ಸಮಾಜ ಸೇವಕರು. ಇವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಮಾಡಿ. ಯಾಕೆ ಈ ಕಾರ್ಯಕ್ರಮ ಪ್ರತಿ ಕಾಲೇಜಿನಲ್ಲೂ ಹಮ್ಮಿಕೋಬೇಕು ಅಂದ್ರೆ ಕೇವಲ ಮೂರು ಅಂಶಗಳನ್ನು ಮಕ್ಕಳೇ ನಿಮ್ಮ ಮುಂದೆ ಇಡ್ತೀನಿ, ನೀವೇ ಸಾಮರ್ಥ್ಯ ಇದ್ರೆ ಅರಗಿಸ್ಕೊಳ್ಳಿ. ಒಂದು, ಈಗ ನಮ್ಮೆಲ್ಲರ ಮನಸ್ಸು ಏನಾಗಿದೆ ಅಂತಂದ್ರೆ ಭೂಮಿಯಿಂದ ನಾವು ಸಂಪನ್ಮೂಲಗಳನ್ನ ವಿತ್ಡ್ರಾ ಮಾಡ್ತಾ ಇದ್ದೀವಿ, ಆದ್ರೆ ನಾವು ಕ್ರೆಡಿಟ್ ಮಾಡ್ದೇ ವಿತ್ಡ್ರಾ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈಗ ಬ್ಯಾಂಕ್ನಲ್ಲಿ ಹಣನ ನಾವು ಕ್ರೆಡಿಟ್ ಮಾಡಿದ್ರೆ ಕಷ್ಟ ಕಾಲದಲ್ಲಿ ಅದನ್ನ ಏನ್ ಮಾಡ್ಬೋದು, ವಿತ್ಡ್ರಾ ಮಾಡ್ಬೋದು. ಇದು ಎಷ್ಟು ಅಪಾಯಕಾರಿ ಅನ್ನೋದನ್ನ ದಯಮಾಡಿ ಚಿಂತನೆ ಮಾಡಿ. ಒಂದು. ಇನ್ನೊಂದು, ಮನುಷ್ಯ ಪ್ರಕೃತಿಯ ಶಿಶುವಾಗಬೇಕು. ಪ್ರಕೃತಿಯ ಮಗುವಾಗಿಲ್ಲದಿದ್ದರೆ ಈಗ ಆಲ್ರೆಡಿ ನಾವು ಅತ್ಯಂತ ದೈತ್ಯ ಜೀವಿಯಾದಂತಹ ಡೈನೋಸಾರಸ್ನಂತಹ ಜೀವಿಗಳೇ ಭೂಮಿಯಿಂದ ಏನಾಗಿದೆ, ನಾಶವಾಗೋಗಿದೆ. ಇನ್ನು ಮನುಷ್ಯ ಇನ್ಯಾವ ಲೆಕ್ಕ ಅಲ್ವಾ? ಇದ್ರ ಬಗ್ಗೆ ಯೋಚನೆ ಮಾಡಿ. ಮುಂದುವರೆದು ಈ ಭೂಮಿ ಮೇಲೆ ಇರ್ತಕ್ಕಂಥದ್ದು ಎಂಬತ್ತು ಲಕ್ಷ ಕೋಟಿ ಜೀವರಾಶಿಗಳು. ಎಂಬತ್ತು ಲಕ್ಷ ಕೋಟಿ ಜೀವರಾಶಿಗಳಲ್ಲಿ ಎಪ್ಪತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವಿಗಳು ಕೂಡ ಅತ್ಯಂತ ಅನ್ಯೋನ್ಯತೆಯಿಂದ ಬದುಕ್ತಾ ಇದೆ. ಆದರೆ ಒಂದೇ ಒಂದು ಜೀವಿ ಮಾತ್ರ ಅತ್ಯಂತ ಸ್ವಾರ್ಥ ಮತ್ತು ದುರಾಸೆಯಿಂದ ಬದುಕ್ತಾ ಇದೆ. ಅದು ಯಾವುದು? ಹಾ, ಅವರೆಲ್ಲ ಯಾರು? ನಾವು. ನಾವು ಹೆಂಗ್ ಬದುಕಬೇಕು ಒಂದು ಯೋಚನೆ ಮಾಡಿ ಅಲ್ವಾ? ನೆಕ್ಸ್ಟ್, ಮೂರನೇದಾಗಿ ನಾಲ್ಕನೇ ನಾಲ್ಕನೇ ಬಹುಮುಖ್ಯವಾದ ಅಂಶ ಏನಪ್ಪಾ ಅಂತಂದ್ರೆ ಇವತ್ತು ಕೃಷಿ. ಸಿಂಧೂ ನಾಗರಿಕತೆಯ ಕಾಲದಿಂದ ಮಕ್ಕಳೇ ನಾವು ಕೃಷಿ ಮಾಡ್ಕೊಂಡು ಬದುಕ್ತಾ ಇದ್ವಿ ಸುಮಾರು ಐದು ಸಾವಿರ ವರ್ಷಗಳ ಹಿಂದಿನಿಂದ. ಆದ್ರೆ ಇವತ್ತು ಕೇವಲ ಮೂವತ್ತು ವರ್ಷದಿಂದ ಏನಾಗಿದೆ ಅಂದ್ರೆ ಪೆಸ್ಟಿಸೈಡ್ಸು, ಫರ್ಟಿಲೈಸರ್ಸ್ಗಳನ್ನ ಯೂಸ್ ಮಾಡ್ದೇ ಯಾವುದೇ ಕಾರಣಕ್ಕೂ ಕೂಡ ಬೆಳೆಯನ್ನ ಬೆಳೆಯಕ್ಕಾಗೋದಿಲ್ಲ ಅನ್ನೋ ಸ್ಥಿತಿಗೆ ಬಂದು ನಿಂತಿದ್ದೀವಿ. ಇದು ಮನುಷ್ಯನನ್ನ ಮತ್ತು ಇತರ ಎಲ್ಲ ಪ್ರಾಣಿಗಳನ್ನ ಬಲಿ ತೆಗೆದುಕೊಳ್ಳುವುದಕ್ಕೆ ಬಹುರಾಷ್ಟ್ರೀಯ ಕಂಪನಿಗಳು ಮಾಡಿರುವ ಹುನ್ನಾರ ಹೌದಾ ಅಥವಾ ಅಲ್ವಾ ಅನ್ನೋದಕ್ಕೆ ಒಬ್ಬ ಸೂಕ್ತ ವ್ಯಕ್ತಿ ನಿಮ್ಮ ಮುಂದೆ ಇದ್ದಾರೆ. ಅವರು ನಿಮ್ಗೆ ಸರಿಯಾದ ಮಾಹಿತಿಯನ್ನ ಕೊಡ್ತಾರೆ. ಲಾಸ್ಟ್ ಒಂದು ಅಂಶ ಮಕ್ಕಳೇ, ಇನ್ನು ಒಂದೇ ಒಂದು ಎಲ್ಲರೂ ಕೂಡ ತಿಳ್ಕೊಬೇಕಾದ್ರೆ, ಎಲ್ಲರೂ ನಾವೆಲ್ಲರೂ ಕೃಷಿಕರು. ನಾನು ಒಂದಿನ ಈ ಕೊಳವಿಗೆಗೆ ಹೋಗಿದ್ದೆ. ಆ ಕೊಳವಿಗೆ ಹೋದಾಗ ಒಬ್ರು ರೈತರು ಶುಂಠಿ ಹಾಕ್ತಾ ಇದ್ರು. ಅದು ನೋಡಿದಾಗ ನನ್ಗನ್ಸಿತ್ತು, ಶುಂಠಿ ಹಾಕ್ತವ್ರೆ, ಒಂದು ಟ್ರ್ಯಾಕ್ಟರ್, ದೊಡ್ಡ ಟ್ರ್ಯಾಕ್ಟರ್ ಏನ್ ಇಷ್ಟಿಷ್ಟು ಉದ್ದ ಉಳ್ತಾ ಇದೆ, ಒಂದು ಮೂರ್ ನಾಲ್ಕು ಅಡಿ ಉಳ್ತಾ ಇದೆ, ಬಗದು ಬಗದು ಭೂಮಿನ ಬಗಿತಾ ಇದೆ. ಇನ್ನು ಕೆಲವರೆಲ್ಲ ಆರೆ ತಗೊಂಡಿದ್ದಾರೆ, ಇನ್ ಕೆಲವರು ಪಿಕಾಸಿ ತಗೊಂಡು ಏನ್ ಇಡೀ ಭೂಮಿನ ಬೀಳ್ತಾ ಇದ್ದಾರೆ. ಇನ್ ಕೆಲವು ಒಂದು ಹತ್ತರಿಂದ ಇಪ್ಪತ್ತು ಮಂದಿ ಹೆಣ್ಮಕ್ಳು ತಲೆ ಮೇಲೆ ಶುಂಠಿ ಹೊತ್ಕೊಂಡ್ ಬರ್ತಾ ಇದ್ದಾರೆ. ಈ ದೃಶ್ಯ ನೋಡಿದ ತಕ್ಷಣ ನನ್ಗೆ ಏನ್ ಅನಿಸ್ತು ಅಂದ್ರೆ, ಇಲ್ಲಿ ಕೃಷಿ ನಡೀತಾ ಇದೆಯೋ ಅಥವಾ ಯುದ್ಧ ನಡೀತಾ ಇದೆಯೋ ಗೊತ್ತಾಗ್ಲಿಲ್ಲ. ಯಾಕೆ ನನಗೆ ತಕ್ಷಣಕ್ಕೆ ಏನ್ ನೆನಪಾಯ್ತು ಅಂದ್ರೆ ಕಾರ್ಗಿಲ್ ಯುದ್ಧ ನೆನಪಾಗೋದು. ಅಲ್ಲಿ ಬೊಫೋರ್ಸ್ ಫಿರಂಗಿ ಇಟ್ಕೊಂಡು ಪಾಕಿಸ್ತಾನಿ ಸೈನಿಕರ ವಿರುದ್ಧ ಹೋರಾಡ್ತಾ ಇರಲ್ಲ, ಹಂಗೆ ಇವರು ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳನ್ನ ನಿಲ್ಲಿಸಿ ಇಡೀ ಭೂಮಿನ ಎಲ್ಲಾನು ಕೆಳ ಮೂರು ಅಡಿ ಆಳಕ್ಕೆ ಹುತ್ತು ಕೆಳಗಡೆ ಏನಿರಲ್ಲ ಆ ಮಣ್ಣಲ್ಲಿ, ಆ ಮಣ್ಣನ್ನ ದಬಾಕ್ತಾವ್ನೆ. ಇನ್ ಕೆಲವರು ಆರೆಲ್ಲಿ ಮೀಳ್ತಾವ್ರೆ. ನಿಜವಾಗ್ಲೂ ಕೃಷಿ ಅಂದ್ರೆ ಹಿಂಗೇನಾ, ಹೀಗೆ ಮಾಡ್ಬೇಕಾ, ಇಲ್ಲಾಂದ್ರೆ ಸಹಜ ಕೃಷಿ ಅಥವಾ ಸುಸ್ಥಿರ ಕೃಷಿನ ಮಾಡ್ಬೋದಾ, ಈ ಭೂಮಿ ಉಳಿಸ್ಕೋಬೇಕು ಅಂದ್ರೆ ನಾವೆಲ್ಲ ಏನ್ ಮಾಡ್ಬೇಕು ಅನ್ನೋದಕ್ಕೆ ಅತ್ಯಂತ ಮುಖ್ಯವಾದ ಮತ್ತು ಅತ್ಯಂತ ಸಮಂಜಸವಾದ ಓರ್ವ ವ್ಯಕ್ತಿ ನಿಮ್ಮ ಮುಂದೆ ಇದ್ದಾರೆ ಮಕ್ಕಳೇ. ಅವರು ಪಾಸಿಟಿವ್ ತಮ್ಮಯ್ಯ ಸರ್. ಈ ಭೂಮಿಯನ್ನ ಉಳಿಸೋದಿಕ್ಕೆ, ಅದರಲ್ಲೂ ಕೃಷಿಯನ್ನ ಉಳಿಸೋದಿಕ್ಕೆ ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ಅವರನ್ನ ಕೇಳ್ಕೊಂಡಾಗ ಬರ್ತೀನಿ ಅಂತ ಪ್ರೀತಿಯಿಂದ ಒಪ್ಕೊಂಡ್ರು. ಅವ್ರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಈ ಪ್ರಾಸ್ತಾವಿಕ ನುಡಿಯನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಮಸ್ತೆ. ಎಲ್ಲರೂ ಬೆನ್ನು ಸ್ಟ್ರೈಟ್ ಇಟ್ಕೋಬೇಕು ಸ್ವಲ್ಪ, ಎಲ್ಲ ಬಗ್ಬಿಟ್ಟು ನೋಡಿದ್ರೆ. ನಾನು ಪುನಃ ಇಷ್ಟು ಬೇಗ ನಿಮ್ಮನ್ನ ಎರಡನೇ ಸಲ ಭೇಟಿ ಮಾಡ್ತೀನಿ ಅಂತ ತಿಳ್ಕೊಂಡಿರ್ಲಿಲ್ಲ. ಆಕಸ್ಮಿಕ ನನಗೆ ಫೋನ್ ಬಂತು, ನಾನು ಬರ್ತೀನಿ ಅಂತ ಹೇಳಿದೆ. ಆಮೇಲೆ ಪುನಃ ನಿಜವಾದ ಡೇಟ್ ಗೊತ್ತಾದಾಗ ಹೇಳ್ತೇವೆ ಅಂತ. ಆ ಡೇಟ್ ಕೊನೆಗೆ ನೀವು ಬರ್ತೀರಾ ಅಂತ ಯಾರೋ ಕೇಳಿದ್ರು ಫೋನ್ ಮಾಡಿ. ಹೌದು ಬರ್ತೇನೆ ಅಂತ ಹೇಳಿದೆ. ಆಗ ನಾನು ಸುಮಾರು ಒಂದು ಎಂಟು ಒಂಬತ್ತು ಗಂಟೆಗೆ ಮೊದಲು ನಾನು ಸುಮಾರು ನಾನ್ನೂರು ಕಿಲೋಮೀಟರ್ ದೂರ ಕೆ ಜಿ ಎಫ್ ಅಲ್ಲಿ ಇದ್ದೆ. ನಿನ್ನೆ ರಾತ್ರಿ ಅಲ್ಲಿಂದ ಪ್ರಯಾಣ ಹೊರಟು ನಮ್ದು ಅಲ್ಲಿ ಕೆಲಸ ಮುಗ್ದಿತ್ತು. ಬೆಳಗಿನ ಜಾವ ಒಂದು ಐದೂವರೆ ಆರು ಗಂಟೆಗೆ ಗೋಶಾಲೆಗೆ ಬಂದು ತಲುಪಿದ್ವಿ ನಾವು. ತಲುಪಿದ ಮೇಲೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಸ್ವಲ್ಪ ನಿದ್ದೆ ಮಂಪ್ರು ಇರ್ತದೆ ಎಲ್ಲರಿಗೂ. ಆ ನಿದ್ದೆ ಮಂಪ್ರಲ್ಲಿ ಏನಾದರೂ ಹೇಳ್ಬಿಟ್ರೆ ತಪ್ಪಾಗಿ ತಿಳ್ಕೊಳ್ಬಾರ್ದು. ಯಾಕೆಂದರೆ ಮನುಷ್ಯನಿಗೆ ನಿದ್ದೆ ಭಾಳ ಮುಖ್ಯ. ಮುಖ್ಯ ಅಂತೇಳಿ ಅದನ್ನೇ ಭಾಳ ಪ್ರಾಮುಖ್ಯ ಮಾಡ್ಕೊಳ್ಳೋದಲ್ಲ.
ಆ ಅದಕ್ಕೆ ಕೃಷ್ಣ ಭಗವದ್ಗೀತೆಯಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ ಎಲ್ಲ. Eat a little, drink a little, take a little, walk a little, rest a little, ಎಲ್ಲ ಲಿಟ್ಲ್ ಲಿಟ್ಲ್ ಲಿಟ್ಲ್. ಯಾವಾಗ ಮೋರ್ ಆಗ್ಬಿಟ್ರೆ, ಮೋರು ದೊಡ್ಡ ಅಂಗಡಿ ಇದೆ ಅಲ್ವಾ, ನಿಮಗೆಲ್ಲ ಖುಷಿ ಆಗ್ತದೆ. ಓ ನಾಳೆಗೆ ಮೋರ್ ಏನಾದರೂ ಹನಗೋಡಿಗೆ ಬಂದ್ರೆ ನಿಮ್ಗೆಲ್ಲ ತುಂಬಾ ಖುಷಿ, ಓ ನಮ್ಮ ಹನಗೋಡು ಬಹಳ ಡೆವಲಪ್ ಆಗೋಯ್ತು ಅಂತ, ಹೌದಲ್ವಾ? ಅದರಲ್ಲಿ ನೂರಾರು ಅಂಗಡಿಗಳು ಮುಚ್ಚಿ ಹೋಗ್ತವೆ ಅಂತ ನಿಮಗೆ ಚಿಂತೆನೇ ಇಲ್ಲ. ಅದರಲ್ಲಿ ನಿಮ್ಮ ಅಪ್ಪ ಅಮ್ಮಂದು ಒಂದು ಅಂಗಡಿ ಆಗಿರ್ಬೋದು. ಯಾವಾಗ ನಾವು ದೊಡ್ಡದಾಗಿ ವಿಶಾಲವಾಗಿ ಆಗ್ಬೇಕು ಅಂತ ಅಂದಾಗ ಅಲ್ಲಿ ಏನಾದ್ರೂ ಒಂದು ಅನಾಹುತಗಳಿದ್ದೇ ಇರ್ತದೆ. ನಿಮಗೆ ಗೊತ್ತಿರ್ಬೋದು, ಬಹುಶಃ ಹನಗೋಡು ಕಟ್ಟೆ ಅಂತ ಒಂದು ಕಟ್ಟೆ ಇದೆ ಅಲ್ವಾ? ನಿಮಗೆ ಗೊತ್ತಿರುವಾಗ ಏನಿಲ್ಲ, ಅದು ಅಣೆಕಟ್ಟು. ಬಹುಶಃ ಇಡೀ ಸರ್ಕಾರಕ್ಕೆ, ಇಡೀ ವಿಶ್ವಕ್ಕೆ ಆ ಒಂದು ಕಟ್ಟೆ ನಾನು ನೋಡಿರೋದ್ರಲ್ಲಿ, ಅದು ಬೇರೆ ಬೇರೆ ಇರ್ಬೋದು, ಆದರೆ ನಾನು ನೋಡಿರೋದ್ರಲ್ಲಿ ಆ ಕಟ್ಟೆ ಒಂದು ವಿಶೇಷವಾದ ಕಟ್ಟೆ. ನೋಡಿ, ಬರೀ ಅದು ಕೇವಲ ಇರೋದು ಒಂದು ಒಂದೂವರೆ ಅಡಿ ದಪ್ಪ ಅಷ್ಟೇ, ನದಿಯಿಂದ ಒಂದೂವರೆ ಅಡಿ ಮೇಲಿರೋದಷ್ಟೇ. ಅದು ಸುಮಾರು ಒಂದು ಹದಿಮೂರು ಸಾವಿರ ಎಕರೆ ಜಮೀನಿಗೆ ನೀರು ಹಾಯಿಸ್ತದೆ. ಅದು ಆ ನೀರು ನಮ್ಮ ಜಮೀನಿನ ಮೇಲೂ ಹೊರತು ಬರ್ತದೆ. ನೀರು ನಮ್ಮದು ಬಲದಂಡೆ ಬರ್ತದೆ, ಅದು ಎಡದಂಡೆ ಬರ್ತದೆ. ಆದರೆ ಇತ್ತೀಚೆಗಿನ ದಿನದಲ್ಲಿ ಸರ್ಕಾರಗಳೆಲ್ಲ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಸಾವಿರಾರು ಕೋಟಿ ಖರ್ಚು ಮಾಡಿ ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನ ನಿರ್ಮಾಣ ಮಾಡಿ, ಅದನ್ನೆಲ್ಲ ನೀವು ನಾವು ಏನ್ ತಿಳ್ಕೊಳ್ತೀವಿ ಅಂದ್ರೆ ದೊಡ್ಡ ಅಭಿವೃದ್ಧಿ, ಅದು ದೊಡ್ಡ ಸಾಧನೆ ಅಂತ ತಿಳ್ಕೊಳ್ತೀವಿ. ಈ ಕಟ್ಟೆಗಳು ಇಂಥವು ವಿಶ್ವದಲ್ಲಿ ನಿರ್ಮಾಣ ಆದ್ರೆ ಅದಕ್ಕೊಂದು ಹನಗೋಡು ಕಟ್ಟೆನೋ, ಅದಕ್ಕೊಂದು ಹನಗೋಡು, ನಾವೆಲ್ಲ ಹನಗೋಡು ಕಟ್ಟೆ ಅಂತಲೇ ಹೇಳುದು, ನೀವು ಹನಗೋಡು ಊರು ಅಂತ ಹೇಳ್ತೀರಲ್ವಾ, ನಾವು ಹೇಳ್ತೀವಿ ಹನಗೋಡು ಕಟ್ಟೆ. ಆ ರೀತಿ ಅಭಿವೃದ್ಧಿ ಆದಾಗ ಅದನ್ನು ನಾವು ಅಭಿವೃದ್ಧಿ ಅಂತ ಹೇಳ್ಬೋದು. ಅದೇ ಅದಕ್ಕೊಂದು ಸಾವಿರ ಕೋಟಿ ಖರ್ಚು ಮಾಡಿ ಅಲ್ಲೊಂದು ನೂರಾರು ಜನರ ಜಮೀನೆಲ್ಲ ನೀರಲ್ಲಿ ಮುಳುಗಿ ಲಕ್ಷಾಂತರ ಪ್ರಾಣಿಗಳೆಲ್ಲ ದಿಕ್ಕಾಪಾಲಾಗಿ ಆಮೇಲೆ ಅದು ಅವಾಗವಾಗ ರಿಪೇರಿಗೆ ಬಂದು ಎಲ್ಲಾ ಥರದ ಅನಾಹುತ ಆಗೋದಕ್ಕಿಂತ ಇಂಥ ಅಣೆಕಟ್ಟುಗಳೇ ಇವತ್ತು ನಮ್ಮಲ್ಲಿ ಆಗ್ಬೇಕಾಗಿರೋದು. ಅದು ಸರ್ಕಾರಕ್ಕೆ ಒಂದು ಎಕ್ಸಾಂಪಲ್ ಕೂಡ ಅದು. ಅದಕ್ಕೆ ಕೃಷ್ಣ ಭಗವದ್ಗೀತೆಯಲ್ಲಿ ಒಂದ್ ಕಡೆ ಹೇಳ್ತಾನೆ, ಸಮುದ್ರದಲ್ಲಿ ನೀರು ಎಷ್ಟೇ ಇದ್ದರೂ ಸಮುದ್ರದಲ್ಲಿ ನೀರು ಎಷ್ಟೇ ಇದ್ದರೂ ನಿಮ್ಮ ಉಪಯೋಗಕ್ಕೆ ಬರೋದು ನಿಮ್ಮ ಕೆರೆ, ಕಟ್ಟೆ, ಕುಂಟೆ, ಬಾವಿಲಿರೋ ನೀರು, ಹೌದಾ? ನೀವು ಕುಡಿಲಿಕ್ಕೆ ನೀರೆಲ್ಲ ಎಲ್ಲಿಂದ ತರ್ತೀರಾ? ಕೆರೆ, ಕುಂಟೆ, ಬಾವಿನ ತರ್ತೀರಾ. ಸಮುದ್ರದ ನೀರು ತರಕ್ಕಾಗುತ್ತಾ? ಬೇಕಾದಷ್ಟು ನೀರಿದೆ ಅಲ್ಲಿ, ತರ್ಲಿಕ್ಕಾಗುತ್ತಾ? ತರಕ್ಕಾಗೋದಿಲ್ಲ. ಹಾಗೆ ನಮಗೆ ಯಾವಾಗಲೂ ಸ್ಥಳೀಯವಾಗಿ ಸಿಕ್ಕುವಂಥ ಸಂಪನ್ಮೂಲಗಳನ್ನೇ ನಾವು ಬಳಸ್ಕೊಳ್ಬೇಕು. ಇದು ಮಹಾತ್ಮ ಗಾಂಧೀಜಿಯವರ ಒಂದು ದೊಡ್ಡ ಕನಸು ಕೂಡ ಆಯಿತು.
ಇವತ್ತು ಬೆಂಗಳೂರು, ಮೈಸೂರು ನಿಮಗೆ ಬೃಹತ್ಕಾರವಾಗಿ ಬೆಳೆದಿದೆ, ಅದೆಲ್ಲ ನಿಮ್ಮನ್ನ ಅಯಸ್ಕಾಂತ ತರ ಎಳಿತಾ ಇದೆ. ತುಂಬಾ ಜನ ಅಲ್ಲಿಗೆ ಆಕರ್ಷಣೆ ಆಗಿದ್ದೀರಿ. ನೀನು ಆಯ್ತು, ಡಿಗ್ರಿ ಮುಗಿದ್ಮೇಲೆ ನಾನು ಎಲ್ಲಿಗೆ ಹೋಗ್ತೀನಿ? ಆ ಮೈಸೂರು, ಬೆಂಗಳೂರು ಎಲ್ಲ ಕಥೆಗಳು ಕಟ್ಕೊಂಡು ಬಹಳ ಕಲ್ಪನೆ ಲೋಕದಲ್ಲಿ ಚಿಟ್ಟೆಗೆ ಪಕ್ಷಿ ಬಂದಾಗೆ ಆಡ್ಲಿಕ್ಕೆ ರೆಡಿ ಆಗಿದ್ದೀರಿ ಕೆಲವರೆಲ್ಲ, ಅಲ್ವಾ? ತೊಂದರೆ ಇಲ್ಲ. ಒಂದು ಇರುವೆ ಸುಮ್ಮನೆ ನೆಲದಲ್ಲಿ ಇತ್ತಂತೆ. ಒಂದು ಇರುವೆ ನೆಲದಲ್ಲಿ ಏನೋ ಮೇಯ್ಕೊಂಡು, ನಮ್ಮ ಹಳ್ಳಿ ಕಡೆ ಹೇಳ್ತಾರಲ್ಲ, ಬಡವಾ ನೀನ್ ಮಡಗ್ದಂಗಿರೋ ಅಂತ ಹೇಳ್ತಾರಲ್ಲ, ಹಾ ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ತದೆ, ಯಾಕಂದ್ರೆ ನೀವೆಲ್ಲ ನಮ್ಮ ಮಕ್ಕಳೇ ಅಲ್ವಾ. ಬಡವ ನೀನ್ ಮಡಗ್ದಂಗಿರೋ ಅಂತ. ಆ ಇರುವೆ ಪಾಡಿಗೆ ಇರುವೆ ಆರಾಮಾಗಿರ್ತದೆ. ಅದು ಮೇಲ್ ನೋಡಿ ಪಕ್ಷಿ ಹೇಳುತ್ತಂತೆ, ಅಯ್ಯೋ ನನಗೂ ಆ ಥರ ರೆಕ್ಕೆ ಇದ್ದಿದ್ರೆ ನಾನು ಏನ್ ಮಾಡ್ಬೋದಾಗಿತ್ತು, ಏನ್ ಮಾಡ್ಬೋದಾಗಿತ್ತು, ನಾನು ಆನಂದವಾಗಿ ಆರ್ಬೋದಾಗಿತ್ತು ಅಂದ್ಬಿಟ್ಟು ಅದು ತಪಸ್ಸು ಕುತ್ಕೊಂಡ್ಬಿಡ್ತದೆ. ಅದು ನಾವು ಒಂಥರ ತಪಸ್ಸು ಕೂರ್ತೀವಿ ಮನೇಲಿ, ಅಪ್ಪ ಅಮ್ಮ ಏನಾದ್ರು ಕೊಡದೇ ಇದ್ರೆ ಏನೋ ಮುನಿಸ್ಕೊಂಡು ತಪಸ್ಸು ಮಾಡ್ತೀವಿ ನಾವು, ಅದು ಒಂದು ತಪಸ್ಸೆ. ಆಮೇಲೆ ಸಿಕ್ಕಿದ ಮೇಲೆ ಇನ್ನೊಂದಕ್ಕೆ ತಪಸ್ಸು, ಹೀಗೆ ಆಗ್ತಾ ಹೋಗ್ತಾರೆ. ದೇವ್ರು ಬಂದು ಹೇಳ್ತಾನಂತೆ, ನೋಡು ಬೇಡ, ನಾನೇನೋ ರೆಕ್ಕೆ ಕೊಟ್ಬಿಡ್ಬೋದು ನಿನಗೆ, ಅದು ನಿನಗೇನು ಒಳ್ಳೆ ಅನುಕೂಲ ಆಗೋದಿಲ್ಲ, ಕಷ್ಟ ಆಗ್ತದೆ. ಓ ನಿನ್ ಕೈಲಿ ಆಗದೆ ಇರೋದಕ್ಕೆ ಹೇಳ್ತಾ ಇದ್ಯಾ ಅಂತ ಹೇಳಿ ದೇವ್ರಿಗೆ ಅದೇನು ಹೇಳಿದೆ, ಇರುವೆ ಹೇಳು, ಆಯ್ತಪ್ಪ ಇವನೇನು ಸಮಾಧಾನ ಪಡಿಸ್ಬಿಡೋಣ ಅಂದ್ಬಿಟ್ಟು ರೆಕ್ಕೆ ಕೊಟ್ಬಿಡ್ತಾನೆ. ಇರುವೆ ರೆಕ್ಕೆ ಕೊಟ್ಟಿದ ತಕ್ಷಣ ಏನಾಗುತ್ತೆ? ಆರುತ್ತೆ. ಅಲ್ಲಿ ಪಕ್ಷಿ ಏನ್ ಮಾಡ್ತಾ ಇರುತ್ತೆ? ಕಾಯ್ತಾ ಇರ್ತದೆ. ಏನ್ ಮಾಡ್ತದೆ ಅಲ್ಲಿ? ರೆಕ್ಕೆ ಬಂದಿದ್ದಕ್ಕೆ ಏನಾಯ್ತು? ಆ ಹಾ ಹಾಗೆ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದೇನೆಂದ್ರೆ, ಪ್ರತಿ ಒಂದು ವಸ್ತುಗಳು, ಪ್ರತಿಯೊಂದು ಅಭಿವೃದ್ಧಿ ಎಲ್ಲ ಆಗ್ಬೇಕು, ಹಳ್ಳಿಯಲ್ಲಿ ಆಗ್ಬೇಕು. ಅದೇ ಅವರ ಒಂದು ದೊಡ್ಡ ಕನಸಿದ್ದು. ಗ್ರಾಮ ಅಭಿವೃದ್ಧಿ ಆದ್ರೆ, ಗ್ರಾಮದಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳಾದ್ರೆ ಅದು ದೇಶದ ಅಭಿವೃದ್ಧಿ ಅಂತ. ಈಗ ನಮ್ಗೇನಾಗಿದೆ ಅಂದ್ರೆ, ಡೆಲ್ಲಿ ಬೆಂಗಳೂರು ಬೆಳೀತು ಅಂದ್ರೆ ನಾವು ಇಡೀ ಜಗತ್ತೇ ಬೆಂಗಳೂರು ನೋಡ್ತಾ ಇದೆ ಅಂತ ಹೇಳ್ತೀವಿ. ಅವ್ರು ನೋಡ್ತಾ ಇರೋದು ಯಾಕೆಂದ್ರೆ ಇದು ಯಾವಾಗ ಬ್ಲಾಸ್ಟ್ ಆಗ್ತದೆ ಅಂತ. ಅದು ಬ್ಲಾಸ್ಟ್ ಆಗ್ತದೆ, ಅದು ಅದನ್ನ ನೋಡ್ತಾ ಇದ್ದಾರೆ ಅಷ್ಟೇ. ಅದೇ ನಮಗೆ ಆ ಕಡೆಗೆ ಆಕರ್ಷಣೆ ಆಗಿದೆ. ಅದು ಗಾಂಧೀಜಿಯವರು ಅವತ್ತು ಅವರ ನೂರನೇ ವರ್ಷದ ಅವರ ಇದನ್ನ ಸರ್ಕಾರ, ಆಗಿನ ಸರ್ಕಾರ, ಯಾವುದೋ ಒಂದು ಸರ್ಕಾರ ಎನ್ ಎಸ್ ಎಸ್ ಅಂತ ಹೇಳಿ ಮಾಡಿದ್ದು. ಅದನ್ನ ಈಗ ನಿಮ್ಮ ಮಾಸ್ಟರ್ ಇವಾಗ ನೆನಪು ಮಾಡಿ ಹೇಳಿದ್ದಾರೆ. ಅದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಬೆಳಿಗ್ಗೆ ಯಾರೋ ಒಬ್ಬರ ಜೊತೆ ನಾನು ಚರ್ಚೆ ಮಾಡ್ತಾ ಇದ್ದಾಗ ಹೇಳ್ತಾ ಇದ್ರು, ನಿಮ್ಗೆಲ್ಲರಿಗೂ ಒಂದು ಸಾಧನೆ ಮಾಡ್ಬೇಕು, ಒಂದು ಗುರಿ ಮಾಡ್ಬೇಕು ಅಂತ ಎಲ್ಲರಿಗೂ ಆಸೆ ಇದೆ, ಎಲ್ಲರಿಗೂ ಇದೆ, ಅದು ಪ್ರತಿಯೊಬ್ಬರಿಗಿದೆ. ಒಂದು ಕೋಟಿ ಸಂಪಾದನೆ ಮಾಡೋದು ಸ್ವಲ್ಪ ಕಷ್ಟ. ಎಷ್ಟು ಕೋಟಿ? ಒಂದು ಕೋಟಿ ಸಂಪಾದನೆ ಮಾಡೋದು ಸ್ವಲ್ಪ ಕಷ್ಟ ಇದೆ. ಯಾರೋ ಒಬ್ಬ ಇಲ್ಲಿಂದ ನೀವು ಕಾಲೇಜಿಂದ ಬಿಟ್ಟು ಹೋಗಿ ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷಕ್ಕೆ ನೀವು ಒಂದು ಕೋಟಿ ಸಂಪಾದನೆ ಮಾಡಿದ್ರೆ ಎರಡನೇ ಕೋಟಿ ಸಂಪಾದನೆ ಮಾಡೋಕ್ಕೆ ಇನ್ನೂ ಇಪ್ಪತ್ತೆರಡು ವರ್ಷದ ಅವಶ್ಯಕತೆ ಇರಲ್ಲ.
ನಾನು ಇಪ್ಪತ್ನಾಲ್ಕು ವರ್ಷದಲ್ಲಿ ಒಂದು ಕೋಟಿ ಸಂಪಾದನೆ ಮಾಡಿದ್ದೀನಿ ಅಂದ್ರೆ ಎರಡನೇ ಕೋಟಿಗೆ ನನಗೆ ನಲವತ್ನಾಲ್ಕು ವರ್ಷ ಆಗ್ಬೇಕು ಅಂತ ಏನಿಲ್ಲ. ಆ ಎರಡನೇ ಕೋಟಿ ಆಗಕ್ಕೆ ಒಂದು ತಿಂಗಳು ಆಗ್ಬೋದು, ಅಥವಾ ಆರು ತಿಂಗಳು ಆಗ್ಬೋದು, ಅಥವಾ ಒಂದು ವರ್ಷದೊಳಗೆ ಎರಡು ಕೋಟಿ ಆಗ್ತದೆ. ಆಮೇಲೆ ಅದನ್ನ ನಾಲ್ಕು ಕೋಟಿ ಮಾಡೋದು ಇನ್ನೂ ಸುಲಭ, ನೂರು ಕೋಟಿ ಮಾಡೋದು ಇನ್ನೂ ಸುಲಭ. ಆದ್ರೆ ಮೊದಲನೇದು ಒಂದು ಕೋಟಿ ಇದೆಯಲ್ಲ, ಅದು ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ತಗೊಳ್ತದೆ. ಅದಕ್ಕೆ ನಿಮಗೆ ಯಶಸ್ವಿ ಅನ್ನೋದು ಮೊದಲ ಮೆಟ್ಲೆ ಸ್ವಲ್ಪ ಹೈಟು. ಎಲ್ಲಿ ನೋಡಿದಿರ ಯಾರಾದ್ರು ಚಾರ್ಟಲ್ಲಿ? ಈ ಸಕ್ಸಸ್ ಅನ್ನೋದು ಇದೆಯಲ್ಲ, ಯಶಸ್ವಿ ಅನ್ನೋದು ಇದೆಯಲ್ಲ, ಅದೆಲ್ಲಿ ಮೊದಲನೇ ಮೆಟ್ಲೆ ಹೇಗಿರ್ತದೆ? ಸ್ವಲ್ಪ ಕಷ್ಟ ಇರ್ತದೆ. ಆಮೇಲೆ ಎರಡನೇ ಮೆಟ್ಲು ಮೂರನೇ ಮೆಟ್ಲೆಲ್ಲ ಬಹಳ ಸುಲಭವಾಗುತ್ತೆ. ಹಾಗೆ ನೀವು ಮೊದಲು ಏನ್ ಮಾಡ್ಬೇಕಂದ್ರೆ ಒಂದು ಕೋಟಿಯನ್ನ ಕಷ್ಟ ಸಂಪಾದನೆ ಮಾಡ್ಬೇಕು. ಎರಡನೇದು ಆ ಒಂದು ಕೋಟಿ ಎರಡು ಕೋಟಿ ಅದು ಸಂಪಾದನೆ ಮಾಡ್ಕೊಳ್ತದೆ, ಅದು ಗೊತ್ತಿದೆ. ಅದಕ್ಕೆ ನಾವು ಮಾಡ್ಬೇಕಾದ್ರೆ ಬಹಳ ಸರಳ, ಬಹಳ ಸಿಂಪಲ್. ಅದನ್ನ ನಿಮ್ಮ ಎನ್ ಎಸ್ ಎಸ್ ಕ್ಯಾಂಪಲ್ಲೂ ಬಂದು ಹೇಳಿದ್ದೀನಿ. ಅದು ನಿಮ್ಮ ಎಷ್ಟು ಜನರಿಗೆ ಅದು ಕಿವಿಲಿ ಕೇಳ್ಕೊಂಡು ಬಿಟ್ಬಿಟ್ರೋ ಗೊತ್ತಿಲ್ಲ ನನಗೆ. ಬೆನ್ನು ಸ್ವಲ್ಪ ಸ್ಟ್ರೈಟ್ ಇಟ್ಕೊಳ್ಳಿ. ಎಸ್, ಸ್ವಲ್ಪ ಸ್ಟ್ರೈಟ್ ಇರ್ಬೇಕು. ಯಾಕೆಂತ ಹೇಳಿದ್ರೆ ಇದು ಬಹಳ ಮುಖ್ಯ, ಅದು ವಿದ್ಯಾರ್ಥಿಗಳಿಗಂತೂ ಬಹಳ ಬಹಳ ಮುಖ್ಯ. ಯಾರು ಬೆನ್ನನ್ನು ಸ್ಟ್ರೈಟ್ ಆಗಿ ಇಟ್ಕೊಂಡು ಕುಳಿತುಕೊಳ್ತಾರೋ ಅವರಿಗೆ ನೆನಪಿನ ಶಕ್ತಿ ಬಹಳ ಚೆನ್ನಾಗಿರ್ತದೆ ಅಂತ. ನೀವು ಓದಿದ್ದೆಲ್ಲ ಚೆನ್ನಾಗಿ ನೆನಪಿಡ್ಬೇಕು ಅಂದ್ರೆ ನಿಮ್ಮ ಬೆನ್ನು ಯಾವಾಗಲೂ ಸ್ಟ್ರೈಟ್ ಆಗಿರ್ಬೇಕು. ಬಾಗಿದ ಬೆನ್ನು ರೋಗಗಳಿಗೆ ಆಹ್ವಾನ. ಯಾರು ಬೆನ್ನನ್ನು ಬಗ್ಗಿಸ್ಕೊಂಡಿರ್ತಾರಲ್ಲ ಅವರಿಗೆ ರೋಗ ಬಹಳ ಬೇಗ ಅಟ್ಯಾಕ್ ಆಗ್ತದೆ ಅಂತ. ಬಾಗಿದ ಬೆನ್ನು ರೋಗಗಳಿಗೆ ಆಹ್ವಾನ. ಆ ನೀವು ಎಲ್ಲ ವಿದ್ಯಾರ್ಥಿಗಳಷ್ಟೇ, ನಿಮ್ಗೆಲ್ಲರಿಗೂ ಒಂದು ಗುರಿ ಇದೆ. ದೇವ್ರು ನಮ್ಗೆ ಏನು ಕೊಡದೇ ಇದ್ರು ಎರಡು ಕೈ ಕಾಲು ಚೆನ್ನಾಗಿ ಕೊಟ್ಟಿದ್ದಾನೆ, ಕಣ್ಣು ಕೊಟ್ಟಿದ್ದಾನೆ, ಕಿವಿ ಕೊಟ್ಟಿದ್ದಾನೆ, ಆಲೋಚನೆ ಮಾಡುವ ಶಕ್ತಿ ಕೊಟ್ಟಿದ್ದಾನೆ, ಎಲ್ಲ ಥರವನ್ನು ಕೊಟ್ಟಿದ್ದಾನೆ. ಆದರೂ ನಾವು ಏನ್ ಹೇಳ್ತೀವಿ ಅಂದ್ರೆ ನಮ್ಗೆ ಏನು ಕೊಟ್ಟಿಲ್ಲ, ನಮ್ಮ ಹತ್ರ ಏನು ಇಲ್ಲ. ಅದೆಲ್ಲ ನೀವು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ನಲ್ಲಿ ಆ ಪಾಠದಲ್ಲೆಲ್ಲ ತಿಳ್ಕೊಂಡಿದ್ದೀರಿ.
ಒಂದು ದೊಡ್ಡ ಆಸ್ಪತ್ರೆ ಬರ್ತದೆ ಅಲ್ಲಿ, ಜಯದೇವ ಆಗಲಿ ಅಪೋಲೋ ಆಗಲಿ ಎಲ್ಲ ಬರ್ಬೋದು. ಯಾಕೆಂದ್ರೆ ಸುತ್ತಮುತ್ತ ಯಾವುದೇ ಹಾಸ್ಪಿಟ್ಲ್ ಇಲ್ಲ. ಒಂದು ನಾಳೆಗೆ ಇಲ್ಲ ಅಂತ ದೊಡ್ಡ ಆಸ್ಪತ್ರೆ ಬಂದಾಗ ನಿಮ್ಮ ಮನೆಯಲ್ಲಿರೋರೆಲ್ಲ ಖುಷಿ ಪಡ್ತಾರೆ, ಓ ನಮ್ಮ ಮನೆ ಹತ್ರನೇ ಜಯದೇವ ಬಂತು, ಅಪೋಲೋ ಬಂತು ಅಂತ. ಅದ್ರ ಸೂಚನೆ ಏನಪ್ಪಾ ಅಂದ್ರೆ ಅಲ್ಲಿ ಇರುವಂತ ಒಂದು ಹನ್ನೆರಡು ಹದಿಮೂರು ಬೇಕರಿಗಳು, ಆಮೇಲೆ ಫಾಸ್ಟ್ ಫುಡ್ಗಳು ಏನು ಒಂದು ಲೈನೇ ಕ್ಯೂ ಅಲ್ಲಿ ಪಟಾಕಿ ಅಂಗಡಿ, ದೀಪಾವಳಿ ಪಟಾಕಿ ಇಟ್ಟಂಗೆ ಇಟ್ಟಿದ್ದಾರೆ ಇಟ್ಟಿದ್ದಾರೆ. ಇವೆಲ್ಲದರ ಸೂಚನೆ ಏನಪ್ಪಾ ಅಂದ್ರೆ ಮುಂದೆ ನಿಮ್ಮ ಹನಗೋಡಿಗೆ ಒಂದು ದೊಡ್ಡ ಆಸ್ಪತ್ರೆ ಗ್ರ್ಯಾಂಟ್ ಆಗ್ತಿದೆ, ದೊಡ್ಡ ಆಸ್ಪತ್ರೆ ಬರ್ತದೆ. ಆ ದೊಡ್ಡ ಆಸ್ಪತ್ರೆ ಬಂದಾಗ ಇರೋ ಜಮೀನೆಲ್ಲ ಮಾಡ್ಬಿಟ್ರು ಅಲ್ಲಿ ಟ್ರೀಟ್ಮೆಂಟ್ ತಗೊಳಕ್ ಆಗಲ್ಲ ನಮ್ಗೆ. ಅದು ನಾವು ಖುಷಿ ಪಡ್ತೀವಿ. ಏನಂತೇಳಿ, ನಮ್ಗೊಂದು ದೊಡ್ಡ ಆಸ್ಪತ್ರೆ ಬರ್ತಾ ಇದೆ, ನಮ್ಮ ಹನಗೋಡು ಏನ್ ಕಮ್ಮಿ ಏನೋ, ಹುಣಸೂರಲ್ಲೂ ಇಲ್ಲ ಅಷ್ಟು ದೊಡ್ಡ ಆಸ್ಪತ್ರೆ ಎಲ್ಲ ಐತೆ, ಹನಗೋಡಲ್ಲ ಐತೆ. ಅದಕ್ಕೆ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇವತ್ತು ಹೊರಗಡೆಯ ಫುಡ್ಡು ಎಷ್ಟು ವಿಷ ಆಗಿದೆ ಅಂದ್ರೆ ಅದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲವೂ ವಿಷ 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 ಆಗಿ ಅದನ್ನ ಬಿಟ್ಟು ಬೇರೆ ತಗೊಳ್ಳಕ್ಕೆ ಆಗೋದಿಲ್ಲ. ಆ ರೀತಿಯ ನಮಗೆ ವಾತಾವರಣವನ್ನು ಸೃಷ್ಟಿಯಾಗ್ಬಿಟ್ಟಿದೆ ಇವತ್ತು.
ವಿಧಿ ಇಲ್ಲ ನಮಗೆ, ನಾವು ಅವ್ರನ್ನೇ ಡಿಪೆಂಡ್ ಆಗಬೇಕು, ಅಲ್ಲೇ ಹೋಗ್ಬೇಕು, ಅಲ್ಲೇ ತಗೊಳ್ಬೇಕು. ಆ ರೀತಿಯ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲರ ಮನೆಯಲ್ಲೂ ಸಕ್ಕರೆ ಬಳಸ್ತಾನೇ ಇದ್ದೀವಿ, ಸಕ್ಕರೆ ಬಳಸ್ತಾ ಇದ್ದೀವಿ. ಬಹಳ ಪ್ರಸಿದ್ಧವಾದ ದೇಶದಲ್ಲಿ ಸಕ್ಕರೆನೇ ಬಳಸಲ್ಲ, ಆ ದೇಶದಲ್ಲಿ ಸಕ್ಕರೆನೇ ಇಲ್ಲ, ಸಕ್ಕರೆನೇ ಇಲ್ಲ ಅಲ್ಲಿ. ನಾವಿಲ್ಲಿ ವಿಪರೀತ ಸಕ್ಕರೆಯನ್ನು ಬಳಸ್ತಾ ಇದ್ದೀವಿ. ಯಾರ ಮನೆಯಲ್ಲಿ ಜಾಸ್ತಿ ಸಕ್ಕರೆ ಬಳಸ್ತಾ ಇದ್ದೀರೋ ಅಲ್ಲಿ ರೋಗ ರುಜಿನಗಳು ತಾನಾಗೇ ಇದೆ. ಸಕ್ಕರೆಯನ್ನು ಆದಷ್ಟು ಕಡಿಮೆ ಮಾಡಿ. ಆಮೇಲೆ ನಿಮಗೆ ನಿಮ್ಮ ಮನೆಯಲ್ಲಿ ಯಾರಾದರೂ ಏನಾದ್ರು ಫಂಕ್ಷನ್ಗೆ ಈ ಮೈದಾ ಡಾಲ್ಡ ತಂದರೆ ಅದನ್ನು ಆದಷ್ಟು ಬಿಟ್ಬಿಡಿ. ಏನೂ ಇಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ನಿಮಗೆ ನಿಮ್ಮ ಮನೆಯಲ್ಲಿರುವ ಅನ್ನದನ್ನು ಗಂಜಿ ಮಾಡ್ಕೊಂಡು ಕುಡೀರಿ, ಎಷ್ಟೋ ಒಳ್ಳೇದು. ಅಥವಾ ರಾಗಿ ಗಂಜಿ, ನಿಮ್ಮ ಮನೆಯಲ್ಲೇ ಬೆಳೆದ ರಾಗಿ ಗಂಜಿ ಮಾಡ್ಕೊಂಡು ಕುಡೀರಿ. ಇನ್ನು ಶುಂಠಿ ಅಂತೂ ಅದಕ್ಕೆ ಈಗಾಗಲೇ ಮಾಸ್ಟರ್ ಹೇಳ್ದಂಗೆ ಯುದ್ಧ, ದೊಡ್ಡ ಯುದ್ಧಕ್ಕೆ ಹೊರಟಂಗಿದೆ ಅಲ್ಲಿ. ಏನು ಇರೋ ದುಡ್ಡೆಲ್ಲ ಕೊಟ್ಬಿಟ್ಟು ಒಂದು ಎಕರೆನ ಬೋಗಿಗೆ ಹಾಕಿಸ್ಕೊಳ್ಳೋದು, ಒಂದು ಲಕ್ಷ ಕೊಡ್ತೀನಿ, ಒಂದೂವರೆ ಲಕ್ಷ ಕೊಡ್ತೀನಿ, ಆಮೇಲೆ ಅದಕ್ಕಿರೋ ಪೈಪೆಲ್ಲ ತರೋದು, ಆಮೇಲೆ ಬೇಸಿಗೆಯಲ್ಲಿ ನೀರು ಬೇಕು, ಅಲ್ಲಿ ಇಲ್ಲಿ ಕರೆಂಟ್ ಗಿರೆಂಟ್ಗೆಲ್ಲ ಆಗಿ ಪಾಪ ಊಟನೂ ಮಾಡಲ್ಲ, ರಾತ್ರಿ ಮಕ್ಕಳಿಗೆ ನಿದ್ದೆನೂ ಕೊಡಲ್ಲ. ಏ ಬರಲ್ಲ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಹಾಗೆ ಮಾಡೋಣ ಇದು ಮಾಡೋಣ ಎಲ್ಲ ಮಾಡಿ ಕೊನೆಗೆ ರೇಟ್ ಬಿದ್ದೋದ್ಮೇಲೆ ಹುಣಸೂರಲ್ಲಿ ಕುತ್ಕೊಂಡು ಚಿಂತೆ ಮಾಡೋದು, ಅನ್ಗೋಳಲ್ಲಿ ಕುತ್ಕೊಳ್ಳೋದು, ಯಾರು ಕೇಳ್ಬಿಡ್ತಾರಲ್ಲ ಸಾಲ ಕೊಟ್ಟರು, ಎಲ್ಲಿಗೆ ಹೋಗೋದು? ಹುಣಸೂರಿಗೆ ಹೋಗ್ಬಿಡೋದು. ಇವತ್ತು ಅದಕ್ಕೆ ಎಷ್ಟು ವಿಷ ಹಾಕಿದ್ದೇವೆ ಅಂದರೆ ಶುಂಠಿ ಔಷಧಿಯ ಗೋ ಅಗರ, ಔಷಧಿಗಳ ಒಂದು ದೊಡ್ಡ ಸಾಧನೆ ಇರೋದು ಶುಂಠಿಯಲ್ಲಿ. ಶುಂಠಿ ಎಲ್ಲ ಕಾಯಿಲೆಗಳಿಗೆ ಔಷಧಿ ಅದು. ಆದರೆ ಇವತ್ತು ನಾವು ಏನು ಮಾಡಿದೀವಿ ಅಂದರೆ ಅದು ಔಷಧಿ ಗುಣ ಅಲ್ಲ, ಅದಕ್ಕೆ ವಿಷ ತುಂಬಿಸ್ಬಿಟ್ಟಿದೀವಿ ನಾವು. ಅದಕ್ಕೆ ಇಡೀ ಕರ್ನಾಟಕದಲ್ಲಿ ಹೆಚ್ಚು ಕ್ಯಾನ್ಸರ್ ಪೇಷಂಟ್ ಇರೋದು ಹುಣಸೂರು ಮತ್ತೆ ಪಿರಿಯಾಪಟ್ಟಣದಲ್ಲಿ. ಏನೋ ಕ್ಯಾನ್ಸರು, ಏ ಬುಡ್ಲಾ ನಮ್ಮ ಸೊಸೆಗೋಯ್ತು, ನನ್ನ ಮಗಳಿಗೋಯ್ತು, ಕಾಮನ್ ಆಗ್ಬಿಟ್ಟಿದೆ ಈಗ. ಇನ್ನು ಮುಂದೆ ಯಾವ ಯಾವ ಥರ ಕಾಯಿಲೆ ಬರ್ತದೆ ಅಂತ ಹೇಳಿದ್ರೆ ಅದಕ್ಕೆ ಔಷಧಿಗಳೇ ಇಲ್ಲ. ಅದಕ್ಕೆ ನಿಮ್ಮ ಮನೆಯಲ್ಲಿ ಎಲ್ಲ ನಾನು ನೆಕ್ಸ್ಟ್ ಸ್ವಲ್ಪ ಗಿಡಗಳು ಮಾಡ್ತಾ ಇದ್ದೀನಿ. ಆ ಪಾರಿಜಾತದ ಗಿಡ ಅಂತ ಒಂದು ಗಿಡ ಇದೆ, ಬಹಳ ಪವರ್ಫುಲ್ ಗಿಡ. ಆ ಪ್ರತಿಯೊಬ್ಬರ ಮನೇಲೂ ಆ ಒಂದು ಗಿಡ ಇರಬೇಕು. ಅದರ ಎಲೆ ಈ ಬರೀ ಕರೋನಾ ಒಂದೇ ಒಂದಲ್ಲ, ಇನ್ನು ನೂರ ಮೂವತ್ತೊಂಬತ್ತು ವೈರಲ್ ಇದೆ, ಇನ್ನು ನೂರ ಮೂವತ್ತೊಂಬತ್ತು ವೈರಲ್ ಇದೆ. ಆ ನೂರ ಮೂವತ್ತೊಂಬತ್ತು ವೈರಲ್ಗೂ ಒಂದೇ ಒಂದು ಔಷಧಿ ಭೂಮಿ ಮೇಲೆ ಇದೆ ಅಂದ್ರೆ ಅದು ಪಾರಿಜಾತ ಗಿಡದ ಎಲೆ. ಅದರ ಕಷಾಯನ ಬಳಸಿ, ಬೆಳಗ್ಗೆ ಬೇಗ ಏಳಿ, ನಿಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟು ಸ್ವಲ್ಪ ಯೋಗ, ಸ್ವಲ್ಪ ಎಕ್ಸಸೈಸ್ ಏನು ಸಿಗ್ತದೆ ಅದು ಮಾಡಿ. ಇವತ್ತೆಲ್ಲ ಯೂಟ್ಯೂಬ್ ಚಾನಲ್ ತುಂಬಾ ಬರ್ತದೆ ನಿಮಗೆ. ಅದನ್ನ ನೆಲದಲ್ಲಿ ಟಾರ್ಪಾಲ್ ಹಾಕೊಂಡು ಕಾರ್ಪೆಟ್ ಹಾಕೊಂಡು ಮಾಡಿ. ಆಮೇಲೆ ಊಟವನ್ನು ತಿನ್ನುವಾಗ ಚೆನ್ನಾಗಿ ಜಗಿದು ಜಗಿದು ಜಗಿದು, ಯಾರೋ ತಿನ್ಕೊಂಡ್ಬಿಡ್ತಾರೆ ಅಂತ ಅನ್ನೋ ಮಾಡಬೇಡಿ. ನಿಧಾನದಲ್ಲಿ ಜಗಿದು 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 ಯಾವಾಗ ಅರ ಅರ್ಧ ಹೊಟ್ಟೆ ತಿನ್ನಿ, ತುಂಬಾ ಒಳ್ಳೆಯದು. ನಮಗೆ ಫುಲ್ ಹೊಟ್ಟೆ ನಾವು ತಿನ್ನೋಕೆ ಹೋಗ್ಬಾರ್ದು. ಬೀಗರ ಮನೆಗೆ ಹೋಗಿರ್ಲಿ ಅಥವಾ ಬೀಗರ ಊಟಕ್ಕೆ ಹೋಗಿರ್ಲಿ, ಫುಲ್ಲು ತಿನ್ನಬಾರ್ದು. ಅದು ನಮ್ಮ ದೇಹದ ಮೇಲೆ ತುಂಬಾ ದುಷ್ಪರಿಣಾಮ ಬೀರ್ತದೆ. ಮಿತವಾಗಿ ತಿನ್ನಿ. ಅದಕ್ಕೆ ಒಬ್ಬ ದೊಡ್ಡ ವಿಜ್ಞಾನಿ ಏನ್ ಹೇಳ್ತಾನೆ ಅಂದ್ರೆ, ನೀನು ತಿನ್ನುತ್ತಿರುವ ಆಹಾರದಲ್ಲಿ ಅರ್ಧ ಭಾಗ ಆಹಾರ ನಿಲ್ಲಿಸ್ಬಿಟ್ರೆ ಜಗತ್ತಲ್ಲಿರೋ ವೈದ್ಯರೆಲ್ಲ ಉಪವಾಸದಲ್ಲಿ ಸತ್ತೋಗ್ತಾರೆ ಅಂತ. ನೀನ್ ಜಾಸ್ತಿ ತಿಂತಾನೆ ಇವತ್ತು ಕಾಯಿಲೆಗಳು ಜಾಸ್ತಿ ಆಗಿರೋದು. ನಮ್ಮಲ್ಲಿ ಉಪವಾಸ ಸತ್ತು ಸತ್ತು ಉಪವಾಸದಲ್ಲಿ ಸತ್ತೋರು ಬಹಳ ಕಡಿಮೆ, ಹೆಚ್ಚು ತಿಂದು ಸತ್ತವರೇ ಜಾಸ್ತಿ. ಅದರಿಂದ ದಯಮಾಡಿ ಸ್ವಲ್ಪ ನಿಮಗೆ ಆದ ಒಂದು ರೂಲ್ಸ್ಗಳನ್ನ ಹಾಕೊಳ್ಳಿ. ಇದು ಯಾರನ್ನು ಕೇಳಬೇಡಿ, ನೀವು ಅಪ್ಪ ಅಮ್ಮನ ಕೇಳಬೇಡಿ, ನಿಮ್ಮ ಮಾಸ್ಟರ್ಗಳನ್ನ ಕೇಳಬೇಡಿ, ಯಾರನ್ನು ಕೇಳಬೇಡಿ, ಯಾರನ್ನು ಕೇಳಬೇಡಿ. ನಿಮಗೆ ಒಂದು ರೂಲ್ಸ್ ಹಾಕೊಳ್ಳಿ. ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಏಳೋದು, ಇದನ್ನ ಇಪ್ಪತ್ತೊಂದು ದಿನ ಅಭ್ಯಾಸ ಮಾಡಿ. ಇಪ್ಪತ್ತೆರಡನೇ ದಿನ ಅದೇ ನಿಮ್ಮನ್ನ ಎಬ್ಬಿಸ್ತದೆ. ಈ ಪ್ರಶಸ್ತಿ, ಆಮೇಲೆ ಈ ಯಶಸ್ವಿ, ಆಮೇಲೆ ಈ ಸಂಪತ್ತು ರೆಡಿಮೇಡಿ ಅಲ್ಲ. ಇದು ಇದು ರೆಡಿಮೇಡಿ ಅಲ್ಲ. ನಿಮ್ಮ ಪ್ರಯತ್ನ, ನಿಮ್ಮ ಚೌಕಟ್ಟಲ್ಲಿರ್ಬೇಕು. ನಿಮ್ಮ ಪ್ರಯತ್ನದಿಂದ ನಿಮ್ಗೆ ಒಂದು ಯಶಸ್ವಿ ಸಿಕ್ಕೋದು. ಬೇರೆಯವ್ರು ಯಾರೋ ರೆಡಿಮೇಡ್ ತಗೊಂಡು ತಗೋ ಅಂತ ಕೊಟ್ಬಿಡಲ್ಲ. ನಿಮ್ಮ ಒಂದು ಶಿಸ್ತು, ನಿಮ್ಮ ಪ್ರಯತ್ನ ಇಲ್ಲಿ ಮುಖ್ಯ, ಬಹಳ ಮುಖ್ಯ. ಅದಕ್ಕೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಎದ್ಬಿಡೋದು, ಎದ್ಬಿಟ್ಟು ಒಂದು ಐದು ನಿಮಿಷ ಇಡೀ ವಿಶ್ವಕ್ಕಾಗಿ ಪ್ರಾರ್ಥನೆ ಮಾಡಿ. ಒಂದು ನಿಮಿಷ ದೇಶವನ್ನು ಕಾಯುವ ಸೈನಿಕನಿಗೆ ಒಂದು ನಿಮಿಷ ಪ್ರೇಯರ್ ಮಾಡಿ. ನೋಡಿ, ನಮಗೆ ಇಲ್ಲೇ ನಿಮ್ಮ ನೀವೇ ನೋಡಿರ್ಬೋದು, ನಿಮ್ಮಲ್ಲಿ ಯಾರೋ ಕೆಲಸಕ್ಕೆ ಬಂದರೆ ಒಂದು ಎರಡು ದಿನ ಇರ್ತಾರೆ, ಮೂರು ದಿನ ಇರ್ತಾರೆ, ನಾಲ್ಕು ದಿನ ಹುಷಾರಿಲ್ಲ ಅಂತ ಹೋಗ್ಬಿಡ್ತಾರೆ. ಎಲ್ಲ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಒಬ್ಬ ಸೈನಿಕ ಹೋಗಿ ಅಲ್ಲಿ ಕಾಯ್ತಾನಲ್ಲ, ಯಾರಿಗ ಕಾಯ್ತಾ ಇದ್ದಾನೆ? ಯಾರಿಗ ಕಾಯ್ತಾ ಇದ್ದಾನೆ? ಅವನಲ್ಲಿ ಕಾಯ್ತಾ ಇರೋದ್ರಿಂದಾನೇ ನಾವು ಇಲ್ಲಿ ಇವತ್ತು ಭದ್ರವಾಗಿರೋದು, ಹೌದಾ? ಅವನಲ್ಲಿ ತನ್ನ ಹೆಂಡತಿ ಮಕ್ಕಳ ತಂದೆ ತಾಯಿನೆಲ್ಲ ಬಿಟ್ಟು ಎಲ್ಲೋಗ್ತಾನವನು ಅಲ್ಲೋಗಿ ಕಾಯ್ತಾನೆ. ನಂಬರ್ ಟೂ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತುಳುವುದನ್ನು ಬಿಡುವುದೇ ಇಲ್ಲ. ರೈತ ಯಾರ ಆಜ್ಞೆ ಕೇಳಲ್ಲ ಅವನು. ಅವನು ಬೆಳೀದೇ ಇದ್ರೆ ನಮ್ಗೆ ಯಾರಿಗೂ ಯಾರಿಗೂ ಊಟ ಇಲ್ಲ. ನಿಮ್ದು four G, five G, six G, ಗಂಜಿ ಬಹಳ ಮುಖ್ಯ. ಗಂಜಿ ಈ ಗಂಜಿ ಇಲ್ಲ ಅಂದ್ರೆ ಯಾವ ನೆಟ್ವರ್ಕು ಇಲ್ಲ, ಯಾವ ಮೊಬೈಲ್ ಟವರ್ ಕೆಲಸ ಮಾಡಲ್ಲ, ತಲೆಲ್ಲ ಗಿಡ ಅಂತದೆ. ಯಾಕಿಲ್ಲ, ಏನಿಲ್ಲ, ಫುಲ್ ಆಯ್ತಲ್ಲ ಇಲ್ಲಿ ನೆಟ್ವರ್ಕು ಇದೆ, ಎಲ್ಲ ಇದೆ, ಫೋರ್ ಜಿ ಇದೆ, ಆಮೇಲೆ ದೊಡ್ಡ ಒಳ್ಳೆ ಸೆಟ್ ತಗೊಂಡಿದ್ದೀರಿ, ಏನಿಲ್ಲ, ಗಂಜಿ ಇಲ್ಲ. ಗಂಜಿ ಇಲ್ಲ ಅಂದ್ರೆ ನೀವು ನಾವು ಇಲ್ಲ. ಆಮೇಲೆ ನಿಮಗೆ ಆದಂತ ಒಂದು ಸಿಟ್ಟುಗಳು, ನಾನು ಬೆಳಿಗ್ಗೆ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ಈ ಕೆಲಸ, ಶಾಲೆಗೆ ಹೋಗೋದು, ಶಾಲೆಗೆ ಹೋಗಿ ಬಂದ್ಮೇಲೆ ನನ್ನ ತಂದೆ ತಾಯಿಗೆ ನನ್ನ ಕೈಲಾಗಿದ್ದು ಸಹಾಯ ಮಾಡೋದು. ನೀವು ಯಾವಾಗ ಮನೆಯಿಂದ ಹೋಗಿದ ತಕ್ಷಣ ಎಷ್ಟಾಗ್ತದೋ ಅಷ್ಟು ನಿಮ್ಮ ತಂದೆ ತಾಯಿಗೆ ಸಹಾಯ ಮಾಡಬೇಕು. It's very important. ನಮಗೆಲ್ಲ ಹೋಮ್ವರ್ಕ್, ನಿಮಗೆಲ್ಲ ಹೋಮ್ವರ್ಕ್ ಇದೆಯೇನೋ ಗೊತ್ತಿಲ್ಲ, ನಮ್ಗೆ ಹೋಮ್ವರ್ಕೇ ಅದು. ಶನಿವಾರ ಭಾನುವಾರ ಬಂತು ಅಂದ್ರೆ ಎಲ್ಲ ಕೆಲಸ ಪೆಂಡಿಂಗ್ ಯಾವತ್ತು ಎಲ್ಲ ಇಟ್ಕೊಂಡಿರೋರು. ಇವತ್ತು ಇದಾಗಿ ಬಿಡೋಣ, ಅದಾಗಿ ಬಿಡೋಣ, ಆ ಕೊಟ್ಟಿಗೆ ರಿಪೇರಿ ಮಾಡೋಣ, ಈ ಗುದ್ಲಿ ಹಾಕ್ಬಿಡೋಣ, ಈ ಕಳೆ ತೆಗೆಸ್ಬಿಡೋಣ ಅಂತೇಳಿ ನಮ್ಗೆ ಶನಿವಾರ ಭಾನುವಾರ ಅದೇ ಕೆಲಸ, ನಮ್ಗೆ ಅದೇ ಹೋಮ್ವರ್ಕ್.
ಒಂದು ಶಿಸ್ತಿನ ಜೀವನವನ್ನು ಇಟ್ಕೊಳ್ಳಿ. ಆಮೇಲೆ ಪ್ರತಿಯೊಬ್ಬರನ್ನ ಗೌರವಿಸೋದನ್ನ ಕಲಿಕೊಳ್ಳಿ. ಪ್ರತಿಯೊಬ್ಬ ಏನೇ ಇರಲಿ, ಅವ್ನು ಬಡವ ಇರಲಿ, ಶ್ರೀಮಂತ ಇರಲಿ, ಹರೀಶ್ ಗೌಡನೂ ಒಂದೇ, ಮಂಜುನಾಥು ಒಂದೇ, ವಿಶ್ವನಾಥು ಒಂದೇ, ಎಲ್ಲ ಒಂದೇ. ಅಂದ್ರೆ ಎಲ್ಲ ಕಳ್ಳರೆ ಅಂತ, ಎಲ್ಲರೂ ಒಂದೇ. ನಮ್ಮ ನಾರಾಯಣ ರೆಡ್ಡಿ ಅವರು ಹೇಳ್ತಾ ಇದ್ರು, ನಮ್ಮ ಕೃಷಿಯಲ್ಲಿ ಎಲ್ಲ ಕೋಳಿ ಒಂದೇ, ಹುಂಜ ಮಾತ್ರ ಬೇರೆ ಬೇರೆ ಅಂತ. ಎಲ್ಲ ರಾಜಕಾರಣಿಗಳು ಒಂದೇ, ಚಿಹ್ನೆ ಮಾತ್ರ ಬೇರೆ. ಅದಕ್ಕೆ ನೀವು ಅವ್ರನ್ನ ಯಾರನ್ನು ನಂಬ್ಕೊಳ್ಳೋದು ಬೇಡ. ನೀವುಗಳು ನಿಮ್ಮ ಪ್ರಯತ್ನ, ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯವನ್ನು ಅಲ್ಲಿ ಬಳಸ್ಕೊಳ್ಳಿ. ಅದಕ್ಕೆ ನೀವು ಏನು ಮಾಡೋದು ಬೇಡ. ಒಂದು ಇಪ್ಪತ್ತೊಂದು ದಿನ, ಜಸ್ಟ್ ಇಪ್ಪತ್ತೊಂದು ದಿನ ಬೆಳಗ್ಗೆ ಎದ್ದು ಒಂದು ಐದು ನಿಮಿಷ, ಒಂದು ನಿಮಿಷ ಸೈನಿಕನಿಗೆ, ಎರಡು ನಿಮಿಷ, ಒಂದು ನಿಮಿಷ ರೈತನಿಗೆ, ಒಂದೆರಡು ನಿಮಿಷ ನಿಮಗೆ ಎಲ್ ಕೆ ಜಿಯಿಂದ ಒಂದನೇ ಕ್ಲಾಸಿಂದ ಪಾಠ ಹೇಳ್ಕೊಟ್ರಲ್ಲ, ಅಲ್ಲಿಂದ ನಿಮ್ಮ ಶಾಲೆಯಲ್ಲಿ ಓದಿದ ಜಾಗನೆಲ್ಲ ನೆನೆಸ್ಕೊಳ್ಳಿ. ನೀವು ಒಂದನೇ ಕ್ಲಾಸಲ್ಲಿ ಓದಿದ ಶಾಲೆ ಒಂದು ಬೇರೆ ಇರ್ತದೆ, ಏಳರಿಂದ ಎಂಟು ಗಂಟೆ ಓದಿದ ಒಂದು ಶಾಲೆ ಬೇರೆ ಇರ್ತದೆ. ಅಲ್ಲಿ ನಿಮಗೆ ಅನೇಕ ಮಾಸ್ಟರ್ಗಳು ಬಂದಿದ್ದಾರೆ, ಅನೇಕ ಟೀಚರ್ಸ್ಗಳು ಬಂದಿದ್ದಾರೆ. ಅವನ್ನೆಲ್ಲವನ್ನು ನೆನೆಸ್ಕೊಳ್ಳಿ. ನಿಮ್ಮ ತಂದೆ ತಾಯಿನ ನೆನೆಸ್ಕೊಳ್ಳಿ. ಒಂದು ಐದು ನಿಮಿಷ ನೆನೆಸ್ಕೊಂಡು ಲೋಕ ಸಮಸ್ತ ಸುಖಿನೋ ಭವಂತು ಈ ಪ್ರಾರ್ಥನೆ ಮಾಡಿ. ಎಲ್ಲರೂ ಒಂದೇ ಒಂದು ಪ್ರೇಯರ್ ಏನ್ ಮಾಡ್ಬೇಕಂದ್ರೆ, ಪ್ರತಿದಿನ ಬೆಳಿಗ್ಗೆ ಎದ್ದಂಗೆ ಇವತ್ತು ನಾನು ಯಾರ ಜೊತೆಲೂ ಜಗಳ ಆಡಲ್ಲ. ಅರ್ಧ ಗೆದ್ಬಿಟ್ರಿ ನೀವು, ಅರ್ಧ ಗೆದ್ಬಿಟ್ರಿ. ಏ ಇವತ್ತು ನಾನು ಬಿಡ್ತೀನಾ ನೋಡು, ಅವ್ನು ಮಾತಾಡಿದ್ರೆ ಕೆಣಕ್ತೀನಿ, ಇವತ್ತು ಜಗಳ ಜಗಳ ಮಾಡೋದೇ ಗ್ಯಾರಂಟಿ ಇವತ್ತು ಅಂತ. ನಮ್ ಕಡೆ ಹೆಣ್ಮಕ್ಳು ಹಂಗಿಲ್ಲ, ಮಾಡೋದು. ಇಲ್ಲೂ ಯಾರು ಮಾಡಲ್ಲ, ನಮ್ ಕಡೆನೂ ಮಾಡಲ್ಲ. ಕೆಲವ್ರು ಹೇಳ್ತಾರೆ ಕಾಲ್ ಕೆರೀತಾರೆ ಜಗಳಕ್ಕೆ, ಜಗಳಕ್ಕೆ ಏನ್ ಮಾಡ್ತಾರೆ, ಕಾಲ್ ಕೆರೀತಾರೆ. ಹಾಗೆ ನೀವು ಸ್ವಲ್ಪ ಅಳವಡಿಸ್ಕೊಳ್ಳಿ. ಆಮೇಲೆ ನಿಮ್ಮ ಸುತ್ತಮುತ್ತ ವಾತಾವರಣ, ನಿಮ್ಮ ಪರಿಸರ, ನಿಮ್ಮ ಮರ ಗಿಡ, ಆಮೇಲೆ ನಿಮ್ಮ ತಂದೆ ತಾಯಿ ಮಾಡಿದಂಥ ಆಸ್ತಿ, ನಿಮಗೆ ನಾಳೆ ಏನೇ ಉದ್ಯೋಗ ಸಿಗ್ಬೋದು. ತಂದೆ ತಾಯಿಗೆ ಒಂದೇ ಒಂದು ಮಾತು ಹೇಳಿ, ನಿಮ್ಮ ಹೊಲ ಗದ್ದೆಯನ್ನು ಯಾರಿಗೂ ಮಾರಕ್ಕೆ ಬಿಡಬೇಡಿ. ಯಾಕೆಂದ್ರೆ ಇನ್ನು ಐದು ಹತ್ತು ವರ್ಷ ಕಳೆದ್ಮೇಲೆ ಯಾರ ಹತ್ರ ಜಮೀನಿದೆಯೋ ಅವನೇ ಶ್ರೀಮಂತ. ಯಾರ ಹತ್ರ ಜಮೀನಿದೆಯಲ್ಲ ಅವನೇ ದೊಡ್ಡ ಶ್ರೀಮಂತ. ಅಲ್ಲಿ ಬೆಂಗಳೂರು ಮೈಸೂರಿನಲ್ಲಿ ಮೂರು ಕೋಟಿ, ನಾಲ್ಕು ಕೋಟಿ, ಹದಿನೈದು ಕೋಟಿ ಫ್ಲಾಟ್ ಇರೋರು ಶ್ರೀಮಂತ ಅಲ್ಲ. ಯಾರು ಒಂದ್ ಎಕರೆ ಎರಡು ಎಕರೆ ಜಮೀನನ್ನು ಇಟ್ಕೊಂಡಿದ್ದಾನೋ ಅವನೇ ಶ್ರೀಮಂತ. ಯಾಕೆಂತಂದ್ರೆ ಅವನಿಗೆ ಬೇಕಾಗಿದ್ದೆಲ್ಲವನ್ನ ಅಲ್ಲಿ ಬೆಳ್ಕೊಳ್ಳೋ ಸಾಮರ್ಥ್ಯ ಅವನಿಗಿದೆ, ಮತ್ತೆ ಅವನಿಗೆ ಅವಕಾಶ ಇದೆ. ಕರೋನಾ ಬಂದಾಗ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ, ಬೆಂಗಳೂರು ಸಿಟಿಯವರೆಲ್ಲ ಇಲ್ಲಿ ಬಂದ್ರ, ಇಲ್ಲಿ ಅವರು ಬೆಂಗಳೂರಿಗೆ ಹೋದ್ರ? ಬಂದಾಗ ನೀವು ಸೇರ್ಸಿದ್ರ? ಸೇರ್ಸಿಲ್ಲ. ಯಾಕೆಂತಂದ್ರೆ ನಮ್ನೆಲ್ಲ ನೀವು ಅಯೋಗ್ಯರು, ನಿಮ್ ಕೈಲಿ ಏನೂ ಆಗಲ್ಲ, ಹಳ್ಳಿ ಮಂಕರು ನೀವು ಅಂತ ಬಿಟ್ಬಿಟ್ಟು, ನೀವು ಬುದ್ಧಿವಂತರು ಕಾರ್ ತಂದಿದ್ದೀನಿ ಅಂತ ಯಾರು ಸೇರ್ಸಿಲ್ಲ. ಎಲ್ಲರನ್ನ ಎಲ್ಲಿಟ್ರು?
ಹೆಸರು. ಹಾಗೆ ನಿಮ್ಮ ಆಸ್ತಿಯನ್ನ ಇವತ್ತು ಹಿಂದೆ ಯಶಸ್ವಿಯಾಗಿದ್ದು ಕೃಷಿ, ಇವತ್ತು ಯಶಸ್ವಿಯಾಗಿ ಆಗ್ತಾ ಇರೋದು ಕೃಷಿ, ಮುಂದೆ ಯಶಸ್ವಿ ಆಗೋದು ಸಮೇತ ಕೃಷಿನೇ. ಕೃಷಿಯಿಂದ ಮಾತ್ರ ನಿಮಗೆ ಖುಷಿ, ಆರೋಗ್ಯ, ನೆಮ್ಮದಿ, ಸಂತೋಷ ಪಡ್ಕೊಳ್ಳೋಕೆ ಸಾಧ್ಯ. ಮತ್ತೆ ಇನ್ನು ಯಾವ ಕ್ಷೇತ್ರವೂ ಬಿದ್ದೋದ್ರೂ ಪರವಾಗಿಲ್ಲ, ನಮ್ಮ ಕೃಷಿ ಕೃಷಿ ಕ್ಷೇತ್ರ ಬೀಳಲ್ಲ, ಬೀಳಲ್ಲ. ಇದು ಬಿದ್ದರೆ ಜಗತ್ತಲ್ಲಿ ಯಾವುದು ಉಳ್ಕೊಳ್ಳಲ್ಲ. ಅದ್ರಿಂದ ನೀವೆಲ್ಲರೂ ಎಲ್ಲ ರೈತರ ಮಕ್ಕಳೇ, ಎಲ್ಲರಿಗೂ ಒಂದು ಒಂದು ಎಕರೆ, ಎರಡು ಎಕರೆ, ಅರ್ಧ ಎಕರೆ ಆದ್ರೂ ಜಮೀನಿದೆ ಅಲ್ವಾ? ಅದನ್ನ ಉಳಿಸ್ಕೊಳ್ಳಿ, ಅದನ್ನ ಕಳ್ಕೊಬೇಡಿ. ಅದನ್ನ ಕಳ್ಕೊಂಡ್ರೆ ವಾಪಸ್ ತಗೋಕ್ಕಾಗಲ್ಲ. ಹಾಗೆ ನಿನ್ನೆ ನಾನು ಕೆ ಜಿ ಎಫ್ ಅಲ್ಲಿ ಸುಮಾರು ನಾನ್ನೂರು ಕಿಲೋಮೀಟರ್ ದೂರದಲ್ಲಿದೆ, ಅಲ್ಲಿ ಒಬ್ಬರು ಡಾಕ್ಟರ್, ತುಂಬಾ famous doctor K G F ಅಲ್ಲಿ ನೀವು ಕೇಳಿರ್ಬೋದು, ರಾಜೇಂದ್ರನ್ ಅಂತ ಬಹಳ ಫೇಮಸ್ ಡಾಕ್ಟರ್. ಅವರು ನಿವೃತ್ತಿ ಆಗಿದ್ರು ಇವತ್ತು ಅವ್ರ ಹತ್ರ ಪೇಷಂಟ್ಗಳು ಎಷ್ಟು ಬರ್ತಾರೋ ಗೊತ್ತಿಲ್ಲ ನನಗೆ, ಸ್ಟಾಫೇ ಐವತ್ತು ಜನ ಇದೆ. ಆಗ ಎಷ್ಟು ಪೇಷಂಟ್ ಬರ್ಬೋದು ಲೆಕ್ಕ ಹಾಕಿ. ಅವ್ರಿಗೆ ಕೆ ಜಿ ಎಫ್ ಫ್ಯಾಕ್ಟ್ರಿಯಿಂದ ಕೊಟ್ಟಂತ ಎರಡೂ ಮುಕ್ಕಾಲು ಎಕರೆ ಜಾಗದಲ್ಲಿ ಅವರು ಇವತ್ತೊಂದು ದೊಡ್ಡ ಸರ್ವಿಸ್ ಸೆಂಟರ್ ಮಾಡ್ತಾ ಇದ್ದಾರೆ. ಅವರು ಸಮೇತ ಇವತ್ತಿನ ಆಹಾರ ವಿಷ ಆಗೋಗಿದೆ, ಅದಕ್ಕೆ ನಮಗೆ ಬೇಕಾದ ಆಹಾರವನ್ನು ನಾವು ಬೆಳೆಸ್ಕೋಬೋದು ಅಂದ್ಬಿಟ್ಟು ಕೆ ಜಿ ಎಫ್ ಅಲ್ಲಿಗೆ ಎರಡು ಮೂರು ಎಕರೆ. ನೀವೆಲ್ಲರೂ ಮನೆಗೆ ಹೋದ್ಮೇಲೆ ಪಾಸಿಟಿವ್ ತಮ್ಮಯ್ಯ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ವಿದ್ಯಾರ್ಥಿಗಳಿಗೆ, ಕೃಷಿಕರಿಗೆ ನಾವು ಆಗಾಗ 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 ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಹಂಗನ್ಬಿಟ್ಟು ಮೊಬೈಲ್ ನೋಡ್ತಾ ಕೂತ್ಕೋಬೇಡಿ. ಮೊಬೈಲ್ನ ಎಷ್ಟು ದೂರ ಇಡ್ತೀರಾ, ಮಲಗುವಾಗಂತೂ ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು, ಒಂದು ಒಂದು ಇಪ್ಪತ್ತೈದು ಮೂವತ್ತಡಿ ದೂರದಲ್ಲಿ ಇಟ್ಬಿಡಿ ಮೊಬೈಲ್ನ, ಸ್ವಿಚ್ ಆಫ್ ಮಾಡಿಡಿ. ಬೆಳಿಗ್ಗೆ ಎದ್ದಂಗೆ ಹೋಗಿ ಯಾರು ಮೊಬೈಲ್ನ ಮುಟ್ಟಬೇಡಿ. ಆ ಮೊಬೈಲ್ನ ಮುಟ್ಟಿದ್ರೆ ರಾತ್ರಿಯೆಲ್ಲ ಸಂಗ್ರಹ ಆದಂಥ ಎನರ್ಜಿ ಆ ಮೊಬೈಲ್ ಮುಟ್ಟಿದ ತಕ್ಷಣ ಎಳ್ಕೊಂಡ್ಬಿಡ್ತದೆ. ಅಷ್ಟು ಡೇಂಜರ್ಸ್ ಮೊಬೈಲ್. ಓದುವಾಗಲೂ ಅಷ್ಟೇ, ಕೈಲಿ ಇಟ್ಕೊಂಡೇ ಮಾಡ್ತೀರಿ ಅನಿವಾರ್ಯ, ಆದರೆ ಅದನ್ನು ಏನಾದರೂ ಮಾಡಿ ಕೈಯಲ್ಲಿ ಬೇರೆ ಏನಾದರೂ ವಸ್ತು ಇಟ್ಕೊಂಡು ಬಟ್ ಕೈ ಟಚ್ ಮಾಡ್ಕೋಬೇಡಿ. ಫೋನ್ ತುಂಬ ತುಂಬ ಡೇಂಜರಸ್. ಇವತ್ತು ಅನೇಕ ಮಕ್ಕಳಿಗೆ ಸಿ ಇ ಟಿ ಎಕ್ಸಾಮ್ ಎಲ್ಲ ಓದಿ ಡಾಕ್ಟರ್ ಸೀಟ್ ಸಿಕ್ಕಿದೆ. ಇವತ್ತು ಕೈ ಶೇಕಿಂಗ್ ಆಗಿ ಆ ಸೀಟ್ ಹೋಗಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಮೊಬೈಲಿಂದ ಎಷ್ಟು ಅನುಕೂಲ ಇದೆಯೋ ಅಷ್ಟೇ ದುರನುಕೂಲ ಇದೆ. ಪ್ರಾಣಿ ಪಕ್ಷಿಗಳನ್ನೆಲ್ಲ ನಾವು ಸಾಯಿಸಾಯ್ತು, ಏನು ಉಳಿಸಿಲ್ಲ ನಾವೀಗ. ಗುಬ್ಬಚ್ಚಿ ಇಲ್ಲ, ಕಾಗೆ ಇಲ್ಲ. ನೀವೆಲ್ಲ ನಿಮ್ಮ ತಂದೆ ತಾಯಿ ನೋಡಿ ಕೇಳಿ, ನಿಮ್ಗೆ ಅಷ್ಟು ಗೊತ್ತಾಗಲ್ಲ. ಯಾವ್ದಾದ್ರು ಒಂದು ಎತ್ತು ಸತ್ತೋಯ್ತು ಅಂದ್ರೆ, ಒಂದು ಎತ್ತು ಸತ್ತೋಯ್ತು ಅಂದ್ರೆ ಅದನ್ನ ತಿನ್ನಕ್ಕೆ ಬೆಳಿಗ್ಗೆ ಹೊತ್ತಿನಲ್ಲಿ ರಣಹದ್ದುಗಳು ಬರ್ತಿದ್ವು. ಕೇಳಿ ನೋಡಿ ನಿಮ್ಮ ಅಪ್ಪ ಅಮ್ಮನ ಕೇಳಿ. ಇವತ್ತು ನೀವು ಅದನ್ನ ನೋಡೋಕ್ಕಾಗಲ್ಲ. ಯಾಕೆಂತಂದ್ರೆ ನಾವು ಯಾವಾಗ ಎಚ್ ಎಫ್ ಜೆರ್ಸಿ ಹಸು ತಗೊಂಡು ಬಂದು ಅದು ಇಂಜೆಕ್ಷನ್ ಕೊಟ್ಟು ಹಾಲು ಜಾಸ್ತಿ ಬರ್ಲಿ ಅಂತ ಸ್ಟೆರಾಯ್ಡ್ ಇಂಜೆಕ್ಷನ್ ಎಲ್ಲ ಮಾಡಾದ್ಮೇಲೆ ಹಸುಗಳು ಸತ್ತ ಮೇಲೆ ಅದು ತಿಂದ ಮೇಲೆ ಆ ಗರುಡುಗಳೆಲ್ಲ ಸತ್ತೋದು. ನೀವು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ, ಯಾರು ಯೋಚನೆ ಮಾಡಲ್ಲ. ರಾಷ್ಟ್ರಪತಿ ಆಗಲಿ, ಪ್ರಧಾನಿ ಆಗಲಿ, ಮುಖ್ಯಮಂತ್ರಿಗಳಾಗ್ಲಿ ನಿಮ್ಮ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಈಗ ಯೋಚನೆ ಮಾಡ್ಬೇಕಾದ್ರೆ ಯಾರಂದ್ರೆ ನಿಮ್ಮನ್ನ ನೀವೇ ಯೋಚನೆ ಮಾಡ್ಬೇಕು. ನಾನು ಉಳ್ಕೋಬೇಕು, ನಾನು ಉಳ್ಕೋಬೇಕು ಅನ್ನೋದಾದ್ರೆ ನೀವೇನ್ ಮಾಡ್ಬೇಕು? ನಿಮ್ಮ ಭೂಮಿಗೆ ವಿಷ ಹಾಕ್ಬಾರ್ದು. ವಿಷ ಅಂದ್ರೆ ಯಾವುದು? ಬೆಂಕಿ ಹಾಕ್ಬಾರ್ದು, ಕೀಟನಾಶಕ ಬಳಸಬಾರ್ದು, ಕಳೆನಾಶಕ ಬಳಸಬಾರ್ದು, ರಸಗೊಬ್ಬರ ಬಳಸಬಾರ್ದು, ಹೊರಗಡೆಯಿಂದ ಏನನ್ನೂ ತರಬಾರ್ದು. ಆ ರೀತಿ ನಾವು ಇವತ್ತು ಸಾವಿರಾರು ಜನರಿಗೆ ಕೃಷಿ ಮಾಡಿಕೊಟ್ಟಿದ್ದೀವಿ. ಅದು ನಿಮ್ಮ ಅಪ್ಪ ಅಮ್ಮನ ತೋರಿಸಿ, ನೋಡು ಈಗ ಮಾಡ್ಬೋದು, ಈಗ ಮಾಡ್ಬೋದು. ನಾಳೆ ಇದು ವಿದ್ಯಾವರ್ಧಕ ಇಂಜಿನಿಯರಿಂಗ್ ಕಾಲೇಜಿಂದ ಮಕ್ಕಳು ನಮ್ಮ ತೋಟಕ್ಕೆ ಬರ್ತಾ ಇದ್ದಾರೆ. ಇವನ್ನೆಲ್ಲ ಒಂದ್ಸಲ ಕರ್ಕೊಂಡು ಬನ್ನಿ ನಮ್ಮ ತೋಟಕ್ಕೆ, ಅಲ್ಲಿ ನೋಡ್ಲಿ. ಅಲ್ಲಿ ನೋಡಿದಾಗ ಅರ್ಥ ಆಗುತ್ತೆ. ಯಾಕೆ ನನಗೆ ವಿದ್ಯಾವರ್ಧಕದಲ್ಲಿ ಬರೋರೆಲ್ಲರೂ ದೊಡ್ಡ ದೊಡ್ಡ ಟಾಪ್ ಲೆವೆಲ್ ಇರೋ ಮಕ್ಕಳು, ಅವ್ರು ಕೃಷಿ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನೀವೆಲ್ಲ ಕೃಷಿಗೆ ಲಿಂಕ್ ಇದೆ ನಿಮಗೆ. ಅದು ನಿಮ್ಗೆ ನಾನು ಹತ್ರದಲ್ಲಿ ಇದ್ದೀನಿ. ಏನು ಇಲ್ಲಿಂದ ಏಳು ಕಿಲೋಮೀಟ್ರ್ ಎಂಟು ಕಿಲೋಮೀಟ್ರ್ ಶಾರ್ಟ್ ಕಟಲ್ಲಿ ಹೋದ್ರೆ ಇಲ್ಲಿಂದ ಯಾವುದೋ ಊರಿಗೆ ಹೋಗಿ ಅಲ್ಲಿ ಬೆಂಚೋಳಿ ಇದೆಯಲ್ಲ, ದೊಡ್ಡ ಬೆಂಚೋಳಿ, ಚಿಕ್ಕ ಬೆಂಚೋಳಿ, ಅಲ್ಲಿ ಭೂತಕ ಏನೋ ಬೆಂಚೋಳಿ ಇದೆಯಲ್ಲ, ಬೆಂಚೋಳಿಯಿಂದ ಗುರುಕುಲ, ಗುರುಕುಲಿಂದ ನಡ್ಕೊಂಡೇ ಬಂದ್ಬಿಡ್ಬೋದು. ಹಾ, ಮೊದಲೆಲ್ಲ ಜನ ನಡ್ಕೊಂಡೇ ಹೋಗ್ತಾ ಇದ್ದಿದ್ದು. ಅವಾಗ ಏನಾಯ್ತಂದ್ರೆ ಆರೋಗ್ಯ ಚೆನ್ನಾಗಿತ್ತು. ನೋಡಿ, ನಡೆದ್ರೆ ನಮ್ಗೆ ಎಲ್ಲರಿಗೂ ಹೃದಯ ಎಲ್ಲಿದೆ? ಇದೆಯಾ? ಇದೆಯಾ? ಅದು ಇಲ್ಲಿದೆ. ಇನ್ನೊಂದು ಹೃದಯ ಇರೋದು ಇಲ್ಲಿ, ನಮ್ಮ ಮೀನ್ಕಂಡ ಇದೆಯಲ್ಲ, ಇಲ್ಲಿ ಇರೋದು ಹೃದಯ, ಇನ್ನೊಂದು ಹೃದಯ. ನೀವ್ ಹೇಳ್ತೀರಲ್ಲ ಮಿಷಿನ್ ಅಲ್ಲಿ ಎರಡು ಸ್ಟೇಜ್ ಮೂರು ಸ್ಟೇಜ್ ಅಂತ ಹೇಳಿ, ಈ ನೀರು ಹೋಗಿ ಅಲ್ಲಿ ಸಂಗ್ರಹ ಆಗ್ತದೆ, ಅಲ್ಲಿಂದ ಅಲ್ಲಿ ಪಂಪ್ ಮಾಡ್ತೀವಿ ಅಂತ ಹೇಳಿ. ನಮ್ಮ ಒಂದನೇ ಹೃದಯ ಇಲ್ಲಿದ್ರೆ ಎರಡನೇ ಹೃದಯ ಇರೋದಿಲ್ಲ. ಅದಕ್ಕೆ ಏನ್ ಮಾಡೋದು, ನಮ್ಮವರೆಲ್ಲ ಮೊದಲು ಪೂರ್ವಕಾಲದಲ್ಲಿ ನಡೀತಾ ಇದ್ರು, ನಡ್ಕೊಂಡೇ ಹೋಗ್ತಾ ಇದ್ರು ಅವ್ರು. ಅವ್ರು ಆರೋಗ್ಯವಾಗಿ ಬಲಶಾಲಿಗಳಾಗಿದ್ರು. ಈಗ ನಿಮ್ಮನ್ನ ಎಲ್ ಕೆ ಜಿಯಿಂದ ತೆಗೆದು ಬಸ್ಸಿಗೆ ಹಾಕೋದು, ಅಲ್ಲಿ ಅವರು ಬಸ್ಸಿಂದ ಇಳಿಸ್ಕೊಳ್ಳೋದು, ಆಮೇಲೆ ಮೇಲೆ ಹೋಗ್ಬೇಕಾದ್ರೆ ಲಿಫ್ಟು, ಆಮೇಲೆ ಮನೆಗೆ ಹೋದಾಗ ರೆಸ್ಟ್. ಅವ್ರೇನ್ ತಿಳ್ಕೊಂತಾರೆ ಅಂದ್ರೆ, ಅಯ್ಯೋ ನನ್ ಮಗ ಬಹಳ ದೊಡ್ಡ ಬೆಟ್ಟನೇ ಆಗಲ್ಬಿಟ್ಟು ಬಂದ್ಬಿಟ್ಟಿದ್ದಾನೆ, ಆ ಬ್ಯಾಗ್ ಎತ್ತಾರ ನಿಮ್ಮ ಅವ್ವ ಅಲ್ಲಿ ಗೇಟ್ ಹತ್ರ ಇದ್ದೀರಿ ಎಲ್ಲ L K G U K G ನೀವೆಲ್ಲ ಅಲ್ಲೇ ಇದ್ದಿದ್ದು, ನನ್ಗೆ ಗೊತ್ತು. ಇರು ಇರಲ್ವಾ ಪುಣ್ಯವಂತರು ನೀವು, ಸಿಗಾಕೊಂಡಿಲ್ಲ ಅವ್ರ ಗೇಟ್, ನೀವು ನೀವು ಸಿಗಾಕೊಂಡಿದ್ರೆ ಬಾರಿ ಕೆಟ್ಟ ಅದು.